ತಮ್ಮ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಾರ್ಚ್ 3ರಿಂದ 7ರವರೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು citu ಇಂದ ಸಂಘಟಿಸಲಾಗಿದೆ ಎಂದು ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ ತಿಳಿಸಿದರು. ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿಯ ರೂಪುರೇಷೆಯ ಬಗ್ಗೆ ತಿಳಿಸಲು cpim ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು.
Citu ಮಾರ್ಚ್ 3ನೇ ತಾರೀಕಿಂದ 7ನೇ ತಾರೀಕಿನವರೆಗೂ ನಿರಂತರವಾಗಿ ಅಹೋರಾತ್ರಿ ಧರಣಿಗಳನ್ನು ಮಾಡಬೇಕು ಅಂತೇಳಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಒಂದು, ಈಗಾಗಲೇ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಆ ಬಜೆಟ್ನಲ್ಲಿ ಜನರನ್ನ ಭ್ರಮೆಗಳಲ್ಲಿ ಇರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಕಸರತ್ತನ್ನು ಕೇಂದ್ರ ಸರ್ಕಾರದ ವಿತ್ತ ಮಂತ್ರಿಗಳಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. 1 ಲಕ್ಷ ರೂಪಾಯಿ ಇನ್ಕಮ್ ಇರ್ತಕ್ಕಂಥವ್ರು ಕೂಡ ಟ್ಯಾಕ್ಸ್ ಕಟ್ಟಂಗಿಲ್ಲ, ಹಂಗಾಗಿ ನಾವು ಬಚಾವಾಗ್ಬಿಟ್ವಿ ಅಂತ ಭಾರಿ ಸಂತೋಷ ಬೀಳ್ತಾ ಇದ್ದಾರೆ. ಆದರೆ 1 ಲಕ್ಷಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ತಕ್ಕಂಥವ್ರು ಇರ್ತಕ್ಕಂಥ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಗೊತ್ತಿಲ್ಲ. ಅದರಲ್ಲಿ ಕಾರ್ಮಿಕರು, ಈ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಸ್ಕೀಮ್ ವರ್ಕರ್ಸು, ಇವ್ರು ಯಾರಿದ್ದಾರೆ, 1 ಲಕ್ಷ ಅಲ್ಲ, ಇವತ್ತು 10-15,000 ರೂಪಾಯಿ ಕೂಡ ತಲುಪಲಿಕ್ಕಾಗಿಲ್ಲ. ಹಂಗಾಗಿ ಅವ್ರಿಗೆ ಬಂದಿರತಕ್ಕಂಥ ಲಾಭ ಏನು ಅಂತಂದು ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಹಣಕಾಸಿನ ನೆರವೇನಿತ್ತು ಅದು ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಅದು ನರೇಗಾ ವಿಚಾರದಲ್ಲಿರ್ಬೋದು, ನಮ್ಮ ಸ್ಕೀಮ್ ವರ್ಕರ್ಸ್ ಆಗಿರ್ತಕ್ಕಂಥ ಅಂಗನವಾಡಿ, ಮಿಡ್ ಡೇ ಮೀಲು ಅಥವಾ NRHM ಸ್ಕೀಮ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಆಶಾ ವರ್ಕರ್ಸ್ ಇರ್ಬೋದು, ಇವರೆಲ್ಲರಿಗೂ ಮೀಸಲಿಟ್ಟಿರ್ತಕ್ಕಂಥ ಬಜೆಟ್ಟು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಇದೊಂದು ಕಡೆ. ಮತ್ತು ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡೋ ವಿಚಾರದಲ್ಲಿ ಇವತ್ತುವರೆಗೂ ಬೆಂಬಲ ಬೆಲೆ ಆಗ್ಬೋದು, ಸ್ವಾಮಿನಾಥನ್ ವರದಿ ಆಗ್ಬೋದು, ಯಾವುದೇ ಇಲ್ದಂಗೆ ಸಂಪೂರ್ಣವಾಗಿ ಇದಾಗಿದೆ. ಅದ್ರ ಜೊತೆಯಲ್ಲಿ ಈ 3ನೇ ತಾರೀಕಿಂದ ಏನು ನಮ್ಮ ಕರ್ನಾಟಕ ರಾಜ್ಯದ ಬಜೆಟನ್ನು ಮಂಡಿಸ್ತಾ ಇದ್ದಾರೆ, ಅಧಿವೇಶನ ನಡೀತಾ ಇದೆ, ಪ್ರಾರಂಭ ಆಗಿ 7ನೇ ತಾರೀಕು ಬಜೆಟನ್ನು ಅನ್ನು ಮಂಡಿಸ್ತಾರೆ. ರದ್ದು ಮಾಡಬೇಕು. ಹಿಂದೆ ಏನಿತ್ತು 1948ರ ಕಾರ್ಮಿಕ ಹಕ್ಕುಗಳು ಕಾಯ್ದೆ ಏನಿತ್ತು ಅದನ್ನು ಮತ್ತೆ ಎತ್ತಿ ಹಿಡಿಬೇಕು ಅಂತಕ್ಕಂಥದ್ದು. ಮತ್ತು ಸಾಮಾನ್ಯ ಕನಿಷ್ಠ ವೇತನ, ಮಿನಿಮಮ್ ವೇಜಸ್ ಅಂತ ಏನು ಹೇಳ್ತೀವಿ, ಅದನ್ನು 36,000 ರೂಪಾಯಿ ಎಲ್ಲ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಕೊಡಬೇಕು ಅಂತಕ್ಕಂಥದ್ದು.
ನಂತರದಲ್ಲಿ ಸಿಐಟಿಯು ತಾಲೂಕು ಕಾರ್ಯದರ್ಶಿ ಭಾಗ್ಯಮ್ಮ ಮಾತನಾಡಿ, ಸರ್ಕಾರಗಳು ಕೇವಲ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದೆ. ಕಾರ್ಮಿಕರಿಗೆ ಕನಿಷ್ಠ ವೇತನ ಹಾಗೂ ಸೌಲಭ್ಯಗಳ ಜಾರಿಗಾಗಿ ಈ ಅಹೋರಾತ್ರಿ ಧರಣಿಯನ್ನು ನಡೆಸುತ್ತಿದ್ದು, ಸಮಾನ ಮನಸ್ಕರು ಬೆಂಬಲಿಸಲು ಕೋರಿದರು.
ಮತ್ತೆ ಅದೇ ರೀತಿಯಲ್ಲಿ ಅಂಗನವಾಡಿ ಆಗ್ಬೋದು, ಮತ್ತೆ ಬಿಸಿ ಊಟ ಆಗ್ಬೋದು, ಮತ್ತೆ ಗ್ರಾಮ ಪಂಚಾಯತಿ ನೌಕರರಾಗ್ಬೋದು, ಅದು ಸಹ ಇವತ್ತು ನಾವು ರದ್ದು ಮಾಡಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಬಿಸಿ ಊಟನೂ ರದ್ದು ಮಾಡ್ತಾ ಇದ್ದೀವಿ. ಆಗಲೇ ಬೆಳಗ್ಗೆನೆ ನಾನು ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿದ್ದೀನಿ, ಬಿಸಿ ಊಟದ ರದ್ದಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಅದೇ ರೀತಿಯಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು 2018ರಿಂದ ಒಂದು ಪೈಸೆ ಹೆಚ್ಚಳನೂ ಮಾಡಿಲ್ಲ ನಮಗೆ ಕಾರ್ಮಿಕರಿಗೆ. ಆ ರೀತಿಯಲ್ಲಿ ಇವತ್ತು ಎಲ್ಲರೂ ಆಕ್ರೋಶದಿಂದ ನಾವು ಹೋರಾಟಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮ gudibande ತಾಲೂಕಲ್ಲಿ ಅಷ್ಟೇ ಎಲ್ಲ ಕಾರ್ಮಿಕರು ಒಟ್ಟುಗೂಡ್ಕೊಂಡು ಇವತ್ತು ಹೋರಾಟಕ್ಕೆ ಯಶಸ್ವಿ ಮಾಡ್ಬೇಕಂತ ಹೊರಡ್ತಾ ಇದ್ದೀವಿ. ಅಲ್ಲಿ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇಲ್ಲ ಪ್ರಾಣ ಉಳಿದ್ರೂ ಪರವಾಗಿಲ್ಲ, ಆ ರೀತಿಯಲ್ಲಿ ನಾವು ಹೋರಾಟವನ್ನು ಯಶಸ್ವಿ ಮಾಡ್ಕೊಂಡು ಬರ್ತೀವಿ.
ರಾತ್ರಿ ಧರಣಿಯು ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಮಾರ್ಚ್ 3ರಿಂದ 7ನೇ ತಾರೀಕಿನವರೆಗೂ ನಡೆಯುವ ಅಹೋರಾತ್ರಿ ಹೋರಾಟ ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಈ ಸಮಯದಲ್ಲಿ ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ, ತಾಲೂಕು ಅಧ್ಯಕ್ಷೆ ಮಂಜುಳಾ, ತಾಲೂಕು ಕಾರ್ಯದರ್ಶಿ ಭಾಗ್ಯಮ್ಮ, ಖಜಾಂಚಿ ಶುಭ, ತಾಲೂಕು ಸಮಿತಿ ಸದಸ್ಯರಾದ ಅಲವೇಲಮ್ಮ, ಕಲಾವತಿ, ಶಮೀಂ, ನಾಗಮಣಿ, ಸಿಐಟಿಯುನ ರಮಣ, ಉಪ್ಪಾರಹಳ್ಳಿ ಶ್ರೀನಿವಾಸ್ ಹಾಜರಿದ್ದರು.